ಸಮಸ್ತ ಭಕ್ತ ಬಂಧುಗಳೇ, ಇವತ್ತು ಹಾಸನ ನಗರದಲ್ಲಿ ಪುಷ್ಪಗಿರಿ ಮಹಾಸಂಸ್ಥಾನದ ವತಿಯಿಂದ SPM ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭ ಮಾಡಿದ್ದೇವೆ. ಹೊಸಲೈನ್ ರೋಡಿನ ಹಾಸನದ ಸಂಗಮೇಶ್ವರ ಬಡಾವಣೆ ಹೊಸಲೈನ್ ರಸ್ತೆಯಲ್ಲಿರುವ ಪುಷ್ಪಗಿರಿ ರಜತ ಭವನದ ಕಟ್ಟಡದಲ್ಲಿ ಅತ್ಯಂತ ಸುಸಜ್ಜಿತವಾದಂಥ ಕಟ್ಟಡದಲ್ಲಿ ಅತ್ಯಾಧುನಿಕವಾಗಿರುವಂಥ ಕಾಲೇಜನ್ನು ಇವತ್ತು ಪ್ರಾರಂಭ ಆಗಿದೆ. PUC science ಮತ್ತು ಕಾಮರ್ಸನ್ನು ಓದುವಂಥ ವಿದ್ಯಾರ್ಥಿಗಳಿಗೆ ಹಾಸನ ನಗರದಲ್ಲಿ ಅತ್ಯಂತ ರಿಯಾಯಿತಿಯ ಫೀಸಿನಲ್ಲಿ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವಂಥ ಲ್ಯಾಬು, ಉತ್ತಮವಾದಂಥ ಕ್ಲಾಸ್ ರೂಮು, ಕಂಪ್ಯೂಟ್ರು, ಹಾಗೆ ಲೈಬ್ರರಿ, ಅತ್ಯಾಧುನಿಕವಾಗಿರುವಂಥ ಕ್ಲಾಸ್ ರೂಮನ್ನು ಹೊಂದಿರುವಂಥ ಕಾಲೇಜನ್ನು ಪ್ರಥಮ ಬಾರಿಗೆ ಪ್ರಾರಂಭ ಮಾಡಲಾಗಿದೆ. ಇದರ ಸದುಪಯೋಗವನ್ನು ಗ್ರಾಮೀಣ ಭಾಗದ ಯುವತಿಯರು ಮತ್ತು ಯುವಕರು, ಹಾಗೆ ಪಟ್ಟಣದಲ್ಲಿರುವಂಥ ಯುವತಿಯರು ಮತ್ತು ಯುವಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಹಾಗೆ ಹೊರಗಡೆಯಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಹಾಸ್ಟೆಲ್ ಸೌಲಭ್ಯವನ್ನು ಕೂಡ ಒದಗಿಸಲಾಗಿದೆ. ಹಾಗಾಗಿ ಇದರ ಉತ್ತಮ ಸೇವೆಯನ್ನು ಸದುಪಯೋಗ ಪಡೆದುಕೊಂಡು ತಮ್ಮ ಭವಿಷ್ಯಕ್ಕಾಗಿ, ತಮ್ಮ ಮುಂದಿನ ಶಿಕ್ಷಣಕ್ಕಾಗಿ ಈ ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ಅದರ ಜೊತೆಯಲ್ಲಿ ಹೊಸದಾಗಿ ಪುಷ್ಪಗಿರಿ ನರ್ಸಿಂಗ್ ಕಾಲೇಜನ್ನು ಪ್ರಾರಂಭ ಮಾಡ್ತಾ ಇದೆ. BSc nursing ಹಾಗೆ ಅಲೈಡ್ ಅಂಡ್ ಸೈನ್ಸ್ ಅನ್ನುವಂಥ ಸುಮಾರು 6 ಕೋರ್ಸ್ಗಳನ್ನು ಇದರ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾ ಇದೆ. ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಸಂಸ್ಥೆಯೇ ನೋಡಿಕೊಳ್ಳುತ್ತಿದ್ದು, ಸಂಸ್ಥೆ ಜೊತೆಯಲ್ಲಿ ನಮ್ಮ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ, ಹಾಗೆ ಉತ್ತಮವಾದಂಥ ಬೋಧಕರು, ಪ್ರಿನ್ಸಿಪಾಲ್ರು ಎಲ್ಲರೂ ಇದರ ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾಗಿ ಇದರ ಸದುಪಯೋಗವನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಕಾಲೇಜಿಗೆ ಸೇರಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.